ನೀವು ಮಾಡಿದ್ರೆ ತಪ್ಪಿಲ್ಲ, ನಾನು ಮಾಡಿದ್ರೆ ತಪ್ಪು. ರಾಜ್ಯಪಾಲರ ಭಾಷಣದಲ್ಲಿ ನಾನು ದಿನ ವೆಸ್ಟೆಂಟ್ ಹೋಟೆಲ್ ಕಾಲ ಕಳ್ಕೊಂಡಿದ್ದೆ ಅಂತ ಹೇಳಿ ಪಾಪ ಭಾಷಣ ಮಾಡೋರು. ನನ್ನೇನು ಸರ್ಕಾರದ ಅಫಿಷಿಯಲ್ ರೆಕಾರ್ಡು ವೆಸ್ಟೆಂಟ್ ಹೋಟೆಲ್ ಕೂತ್ಕೊಂಡು ಈ ಕೆಲಸ ಮಾಡಿದ್ರೆ ಈ ಕೆಲಸ ಆಗ್ತಿರ್ಲಿಲ್ಲ. ಇರೋ ವಾದ್ ನನಗೆ ಏನ್ ನಡೆದಿದೆ ನನ್ನ ಘಟನೆ ಅದು ಹೇಳ್ತಾ ಇದ್ದೀನಿ. ಇಲ್ಲಿ ನಾನು ಇನ್ನೊಂದು ಪ್ರಕರಣ ಹೇಳ್ತೀನಿ. ಕಾಂಗ್ರೆಸ್ ಬಿ ಜೆ ಡಿ ಎಸ್ ನ ಮೈತ್ರಿ ಸರ್ಕಾರ ಇದ್ದಾಗ ಬೆಂಗಳೂರು ನಗರದ ಹಲವಾರು ರಸ್ತೆಗಳ ಅಭಿವೃದ್ಧಿಗೆ ರಕ್ಷಣಾ ಇಲಾಖೆಯ ಭೂಮಿಯನ್ನ ನಾವು ಪಡಿಬೇಕಾಗಿತ್ತು ರಾಜ್ಯ ಸರ್ಕಾರ. ಆ ಸಂದರ್ಭದಲ್ಲಿ ನಿರ್ಮಲಾ ಸೀತಾರಾಮನ್ ಅವರನ್ನ ನಮ್ಮ ಅಧಿಕಾರಿಗಳ ಜೊತೆ ಒಂದು ಭೇಟಿಗೆ ಟೈಮ್ ಕೇಳಿದೆ. ರಕ್ಷಣಾ ಇಲಾಖೆಯ ಎಲ್ಲ ಹಿರಿಯ ಅಧಿಕಾರಿಗಳನ್ನ ಅವರ ಕಚೇರಿ ಕರೆಸಿ ದೆಹಲಿಯಲ್ಲಿ ಸುದೀರ್ಘವಾಗಿ ನಮ್ಮ ಬೆಂಗಳೂರು ನಗರದ ಹಲವಾರು ರಸ್ತೆಗಳ ಅಭಿವೃದ್ಧಿಗೆ ಕುಂಠಿತ ಏನಾಗಿತ್ತು ಒಂದು ಸಭೆ ಮಾಡೋದು. ಅವರು ನನಗೊಂದು ಸಮಯ ಕೊಟ್ಟರು, ನಾನೇ ಬೆಂಗಳೂರಿಗೆ ಬರ್ತೀನಿ, ಬೆಂಗಳೂರಿಗೆ ಬಂದು ನಿಮ್ಮ ಈ ಒಂದು ಬೆಂಗಳೂರು ನಗರದ ಅಭಿವೃದ್ಧಿಗೆ ಏನ್ ಕುಂಠಿತ ಆಗಿದೆ ಎಲ್ಲ ಕ್ಲಿಯರೆನ್ಸ್ ಕೊಡ್ತೀವಿ ನಾವು ರಕ್ಷಣಾ ಇಲಾಖೆಯಿಂದ ಅಂತ ಹೇಳಿ ಅವ್ರು ಬಂದರು karnataka ಕ್ಕೆ, ಬೆಂಗಳೂರಿಗೆ. ನಾನು ಈ ರಾಜ್ಯದಲ್ಲಿ ಅವತ್ತು ಅವರ ಬೆಂಬಲದೊಳಗೆ ಮುಖ್ಯಮಂತ್ರಿ ಆಗಿದ್ದೆ. ಯಾಕೆಂದ್ರೆ ನಾನು ವೆಸ್ಟೆಂಟ್ ರೋಡ್ನಲ್ಲಿ ಪಾಪ ಎಲ್ಲ ರಾಜ್ಯಪಾಲರ ಭಾಷಣದಲ್ಲಿ ನಾನು ದಿನ ವೆಸ್ಟೆಂಟ್ ಹೋಟೆಲ್ ಕಾಲ ಕಳ್ಕೊಂಡಿದ್ದೆ ಅಂತ ಹೇಳಿ ಪಾಪ ಭಾಷಣ ಮಾಡೋರು. ನನ್ನೇನು ಮೊನ್ನೆ ಮಾತಾಡ್ಬೇಕಾದ್ರು ಇಲ್ಲಿ ನಾನಿದ್ದ ಹದಿನಾಲ್ಕು ತಿಂಗಳು ಇನ್ನೊಂದು ತರಲಿಲ್ಲ. ನನ್ನ ಪ್ರತಿನಿತ್ಯದ ದಿನಚರಿ ಸರ್ಕಾರದ ಅಫಿಷಿಯಲ್ ರೆಕಾರ್ಡು ವೆಸ್ಟೆಂಟ್ ಹೋಟೆಲ್ ಕೂತ್ಕೊಂಡು ಈ ಕೆಲಸ ಮಾಡಿದ್ರೆ ಈ ಕೆಲಸ ಆಗ್ತಿರ್ಲಿಲ್ಲ. ದಿನ ಮಾತ್ರ ಇನ್ನೂ ಮುಗಿದಿಲ್ಲ ವೆಸ್ಟೆಂಟ್ ಹೋಟೆಲ್ ಕತೆ. ನೀವು ನೆನ್ನೆ ಸಹ ನೀವೆಲ್ಲ ಹೋಗಿ ಅಲ್ಲೇ ಮೀಟಿಂಗ್ ಮಾಡಿರ್ಬೇಕೇನೋ. ನೀವು ಮಾಡಿದ್ರೆ ತಪ್ಪಿಲ್ಲ, ನಾನು ಮಾಡಿದ್ರೆ ತಪ್ಪು ವೆಸ್ಟೆಂಟ್ ಹೋಟೆಲಲ್ಲಿ. ಇದು ಇದೆ ಪ್ರತಿನಿತ್ಯದ ದಿನಚರಿ. ನಾನು ಏನೇನು ಮಾಡಿದ್ದೆ, ದಿನಕ್ಕೆ ಎಷ್ಟು ಗಂಟೆ ಮೀಟಿಂಗ್ಗಳು ಮಾಡಿದ್ದೀನಿ, ಜನ ಎಷ್ಟು ನೋಡಿದ್ದೀನಿ ಅಂತೇಳಿ. ನಾನೇನು ಜನಸ್ಪಂದನ ಅಂತ ಹೇಳಿ ಈಗ ಪುಟಗಟ್ಲೆ ಮುಖ್ಯಮಂತ್ರಿಗಳ ಜನಸ್ಪಂದನ
ಅಲ್ಲ, ಅವ್ರ ಪಾಪ ಹಿಂದೆ ಕೂತವ್ರು ನಗ್ತಾ ಇದಾರೆ.
ಏನು
ವೆಸ್ಟ್ ಎಂಡ್ ಹೋಟೆಲ್ ಅಂತ ನಮ್ ಕಡೆ ಕೈ ಮಾಡ್ತಿದ್ರಿ, ಹೇಳ್ದವ್ರು ನಾವು ಕೈ ಆ ಕಡೆ ಮಾಡ್ತಾ ಇದಾರೆ ಇವ್ರು ಅಂತ ನಗ್ತಾ ಇದಾರೆ.
ಏನ್ ಹೇಳ್ತಾರೆ ಅಂತ ಇದನ್ನ ನಾನೇ ಹೇಳ್ತೀನಿ, ನಂಗೆ ಅರ್ಥ ಆಗಿಲ್ಲ, ಗೊತ್ತಿಲ್ಲ.
ರೇ ಮಾತಾಡೋ ಮದ್ ಮಧ್ಯೆ ಯಾಕಪ್ಪ ಮಾತಾಡ್ತೀರಿ? ಮೂವತ್ತು ನಿಮಿಷ ಮಾತಾಡಿದ್ವಾ?
ಯಾರು
ಕೃಷ್ಣ ನಮ್ಮ ಬೈರೇಗೌಡ ಮಾತಾಡಿದ್ರೆ ಮಾತಾಡಿದ್ರ ಮಾತಾಡ್ಲಿಲ್ರಿ?
ಯಾರು ಮಾತಾಡ್ತಾರೆ? ಮಾತಾಡ್ಬೇಕಾರೆ ಏನ್ ವಿಷಯ ಇದೆ?
ಕೂತಿರಿ ಎಲ್ಲ.
ಏನ್ ವಿಷಯ
ನಾನು ಯಾಕೆ ಹೇಳ್ತಾ ಇದ್ದೀನಿ
ವಿರೋಧ ಪಕ್ಷ
ಮಾತಾಡೋದು? ಏನ್
ಅಂದ್ರೆ
ಮಾತಾಡೋ ಮಧ್ಯ ಯಾಕೆ
ಸಮಸ್ಯೆ?
ಮಾನ್ಯವರೇ,
ಮಾತಾಡ್ತೀರಿ?
ಯಾಕೆ ಮಾತಾಡ್ಬಾರ್ದು?
ಯಾಕೆ ಮಾತಾಡ್ತೀರಿ?
ಮಾನ್ಯವರೇ, ಮಾನ್ಯವರೇ,
ಏನ್ ನಿಮ್ಮನ್ ಕೇಳಿ ಮಾತಾಡ್ಬೇಕಾ?
ಯಾಕೆ ಮಾತಾಡ್ತೀರಿ?
ಮಾನ್ಯವರೇ, ಅವ್ರು ಹೇಳಾಗಿಲ್ಲ,
ಏನ್ ನಿಮ್ಮನ್ ಕೇಳಿ ಮಾತಾಡ್ಬೇಕಾ?
ಮದ್ ಮಧ್ಯೆ ಡಿಸ್ಟರ್ಬ್ ಮಾಡಕ್ಕೆ ನಾ
ಸುಮ್ಮನೆ
ಏನ್ ಏನ್ ಡಿಸ್ಟರ್ಬ್?
ಮಾತಾಡ್ಲ್ವಾ? ಸೈಲೆಂಟ್ ಆಗಿ ಕೂತಿಲ್ವಾ?
ಸುಮ್ ಸುಮ್ನೆ ಹಂಗೆ ಹಂಗೆ ಏನೇನಾರು ಮಾತಾಡ್ಕೊಂತ ಹೋದ್ರೆ ಏನ್ ಕೇಳಕ್ ಕೂಡ
ಕೂತು ಅಂದ್ರಲ್ಲ, ನೀವು ಮಾತಾಡ
ಅವ್ರ ಅವ್ರು ಯಾರಿಗೂ ಈಲ್ಡಾಗಿಲ್ಲ,
ನಾವು ಸುಮ್ ಸುಮ್ನೆ ಮಾತಾಡಿದ್ರೆ ಏನ್ ಕೇಳೋ ಕೇಳಕ್ ಇರೋದ?
ಮೂವತ್ತು ನಿಮಿಷ ಮಾತಾಡ್ತೀವಿ,
ಅವ್ರು ಯಾರಿಗೂ ಈಲ್ಡಾಗಿಲ್ಲ, ಕೂತ್ಕೊಳ್ಳಿ.
ಯಾವ ಮೀಟಿಂಗ್ ಆಯ್ತು ನಿನ್ನೆ ವೆಸ್ಟರ್ನ್ ಹೋಟೆಲ್?
ಮೂವತ್ತು ನಿಮಿಷ ಮಾತಾಡ್ದೇನ್ರಿ?
ಮಾನ್ಯವರೇ,
ಯಾವ ಮೀಟಿಂಗ್ ಆಯ್ತು ವೆಸ್ಟರ್ನ್ ಹೋಟೆಲ್ ಅಲ್ಲಿ?
ಮೂವತ್ತು ನಿಮಿಷ ಮಾತಾಡ್ಬೋದು, ಡಿಸ್ಟರ್ಬ್ ಆಗ್ತಲ್ವಾ?
ಯಾಕೆ ಸುಳ್ಳು ಸುಳ್ಳು ಹೇಳ್ತೀರಾ? ಸದನಕ್ಕೆ ಯಾಕೆ ಸುಳ್ಳು ಹೇಳ್ತೀರಾ?
ನಿಮ್ಗೆ ನಿಮ್ಗೆ
ಯಾವ ಮೀಟಿಂಗ್ ಆಯ್ತು ವೆಸ್ಟರ್ನ್ ಅಲ್ಲಿ ನಿನ್ನೆ?
ಯಾರು ಸುಳ್ಳು ಹೇಳ್ತಾರೆ?
ಸುಮ್ ಸುಮ್ನೆ ಆರೋಪ
ಮಂತ್ರಿಗಳು
ಸುಳ್ಳು ಹೇಳ್ತಾರೆ.
ಮಾನ್ಯವರೇ,
ವಿಷಯ ಮಾತಾಡ್ರಿ.
ಆ ವೆಸ್ಟೆಂಟ್ ಹೋಟೆಲ್, ಈ ಸ್ಟಾರ್ ಹೋಟೆಲ್
ಮನೆ ಮನೆ ಮನೆಯವರೇ
ಮಾತಾಡ್ಬಿಟ್ರೆ ದೊಡ್ಡವರಾಗ್ಬಿಡ್ತೇವೆ.
ಸದನಕ್ಕೆ ಏನ್ ಲಾಭ?
ಮನೆಯವರೇ ಜಿ ಟಿ ಅವರೇ ಕುತ್ಕೊಳ್ರಿ, ಜಿ
ಹೋಟೆಲ್ಗಳ ಮಾತಾಡಿ ಸದನಕ್ಕೆ ಏನ್ ಲಾಭ?
ಎಲ್ಲ ಗೊತ್ತಿಲ್ಲ, ಫೈವ್ ಸ್ಟಾರ್
ಟಿ ಅವರೇ ಕುತ್ಕೊಳ್ಳಿ.
ಜನಕ್ಕೆ ಏನಾಗ್ಬೇಕು, ಸದನಕ್ಕೆ ಏನಾಗ್ಬೇಕು, ಅದನ್ನ ಮಾತಾಡಿ.
ನೀವು ಮಾಡಿದ್ರು, ಲೀಡರ್ಗಳು ಮಾಡಿದ್ರು, ನಿಮ್ ಲೀಡರ್ಗಳಿದ್ರೆ ಗೊತ್ತಿಲ್ಲ. ಟಿವಿಲಿ ನೋಡಿದ್ ನಾನು ಹೇಳ್ತಾ ಇದ್ದೀನಪ್ಪ, ಟಿವಿಲೇನೋ ತೋರಿಸೋದು ಅಲ್ಲಿತ್ತು ಅಂತ ಹೇಳಿ.
ಆಮೇಲೆ ಮಾತಾಡಿ ಉತ್ತರ.
ಇಲ್ಲಿ ಅಧ್ಯಕ್ಷರೇ, ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಅವತ್ತು ಕೇಂದ್ರದ ರಕ್ಷಣಾ ಸಚಿವರೇ ಬಂದರು ಬೆಂಗಳೂರಿಗೆ. ನಾನು ಈ ರಾಜ್ಯದ ಮುಖ್ಯಮಂತ್ರಿ ಇದ್ರು, ನಾನು ಮೂರನೇ ಮಾಡಿಲ್ ಕೂತ್ಕೊಂಡು ಅವ್ರ ಕಾಯ್ಲಿಲ್ಲ. ಅವ್ರನ್ನ ಹೋಗಿ ನಾವೇನೀಗ ಇಳಿದು ಬರ್ತೀವಲ್ಲ ದಿನ ಬೆಳಗ್ಗೆ ಇಲ್ಲಿ ಬರ್ಬೇಕಾದ್ರೆ, ಆ ಹತ್ರ ನಾನೇ ಹೋಗಿ ಬಗ್ಗೆ ಕೊಟ್ಟು ರಿಸೀವ್ ಮಾಡಿ ಅವ್ರನ್ನ ವಿಧಾನ ಮೇಲ್ಗಡೆ ಮೀಟಿಂಗ್ ಹಾಲಿಗೆ ಕರ್ಕೊಂಬಂದೆ. ಎಲ್ಲಾ ರೀತಿಯ ಕ್ಲಿಯರೆನ್ಸ್ಗಳು ಏನೇನು ಆಗ್ಬೇಕಾಗಿತ್ತು ಅಭಿವೃದ್ಧಿಗೆ ಅವತ್ತು ಕ್ಲಿಯರ್ ಮಾಡಿಕೊಟ್ಟೋದ್ರು. ಇದು ನಾನು ಯಾಕೆ ಹೇಳ್ತಾ ಇದ್ದೇನೆ, ಕಾಂಗ್ರೆಸ್ ಸರ್ಕಾರ ಮತ್ತು ಜೆ ಡಿ ಎಸ್ ಸರ್ಕಾರ ಇಬ್ಬರು ಸೇರಿ ಪಕ್ಷಗಳು ಸೇರಿ ಮಾಡಿದಂತ ಮೈತ್ರಿ ಸರ್ಕಾರದಲ್ಲೂ ಕೆಲಸ ಮಾಡಿಸಿದ್ವಿ ನಾವು, ಮಾಡಿಸಿದ್ದೇವೆ. ಯಾತಿಗೆ ಪದೇ ಪದೇ ಇದ್ದು ಹೇಳ್ತೀರಿ? ಇರೋ ವಾದ್ ನನಗೆ ಏನ್ ನಡೆದಿದೆ ನನ್ನ ಘಟನೆ ಅದು ಹೇಳ್ತಾ ಇದ್ದೀನಿ.
ಮೀಟಿಂಗ್ ಮಾಡಿದ್ ನಿಜಾನೇ, ಆದೇಶ ಮಾಡಿದ್ ನಿಜಾನೇ, ಆದ್ರೆ ಇನ್ನೂ ಕಾರ್ಯಗತ ಆಗಿಲ್ಲ ಅದು.
ಹಲವಾರು ರಸ್ತೆಗಳಿಗೆ ಅವ್ರನ್ನೇ ಕರ್ಕೊಂಬಂದು ನಿಮ್ಮ ಸಿ ವಿ ರಾಮನ್ ನಗರ ಯಾವ್ದೋ ಭಾಗಗಳಿದೆ ಹೆಬ್ಬಾಳದ ಆ ಕಡೆ ಎಲ್ಲೆಲ್ಲೋ ಮೂರ್ನಾಲ್ಕು ಕಾರ್ಯಕ್ರಮ ನಾನೇ ಏನೇ ಫಂಕ್ಷನ್ ಅಲ್ಲಿ ಫೌಂಡೇಶನ್ ಸ್ಟೋನ್ ಅವ್ರ ಜೊತೆ ಸೇರ್ ಮಾಡಿದೀವಿ. ಇದೆಲ್ಲ ಪಿ ಸಿ ಮೋಹನ್ ಯಾರು ಇದ್ರು. ಅದಿಲ್ಲ, ಅದು ಬಿಟ್ಟು ನಮ್ಮ ಕಾಲದಲ್ಲಿ ಈಗ ತ- ತಂದೆಯವರ ಕಾಲ ತೊಂಬತ್ತೈದು ಕಿಲೋಮೀಟರ್ ಏನೋ, ಅವ್ರ ಕಾಲ ದೊಡ್ಡದು, ಅವ್ರ ಕಾಲದ ಬೇರೆ. ನಾವು ನೀವು ಸೇರಿ ಸರ್ಕಾರ ಮಾಡಿದಾಗಲೂ ಡಿಫೆನ್ಸ್ ಇಂದ ಆಗಲೂ ಬಿಡಿಸ್ಕೊಟ್ರು ಕೊಟ್ರು ನಮಗೆ ಕೇಂದ್ರ ಸರ್ಕಾರ.
ಮೀಟಿಂಗ್ ಮಾಡಿದ್ರೆ ಎಲ್ಲ ನಾನು ಎಲ್ಲ ಒಪ್ಕೊಳ್ತೀನಿ. ಆಮೇಲೆ ಆಯಮ್ಮ ಆದೇಶನೂ ಮಾಡಿದ್ರು, ಆದ್ರೆ ಇವತ್ತಿಗೂ ಅದು ಆಗ್ಲಿಲ್ಲ, ಕಾರ್ಯಗತ ಆಗಿಲ್ಲ.
ಕೆಲವು ಕೆಲಸ ಆಗಿದೆ, ತೆಗೀರಿ, ನಾನೇ ಕೊಡ್ತೀನಿ.
ಯಾಕಂದ್ರೆ ನನ್ನ ಕಾನ್ಸ್ಟಿಟ್ಯೂನ್ಸಿನಲ್ಲೇ ಇದೆ.
ಇದು wrightnews.